ಮೇ 23ನೇ ತಾರೀಕು ಈ ಫಿಲ್ಮ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಹೇಳ್ತೀನಿ, ಈ ಜನ್ರೇಷನ್ ಅವರು, ಯಾಕಂದರೆ ಸಾಕಷ್ಟು ಜನ ನೋಡಿಲ್ಲ ಈ ಸಿನಿಮಾನ, ನೀವು ನೋಡಿ ಖಂಡಿತವಾಗ್ಲೂ ಹೇಳ್ತೀನಿ, it's an different kind of movie, different kind of experience ನಿಮ್ಗೆ ಸಿಗುತ್ತೆ. ಥಿಯೇಟ್ರಲ್ಲಿ ನೋಡಿ, you'll get a beautiful feel ಅಂತ ಅನಿಸುತ್ತೆ. ಒಂದು ಟೆರರಿಸ್ಟು ಮತ್ತು ಪೊಲೀಸವ್ರ ನಡುವೆ ನಡೆಯುವಂಥ ಒಂದು ಕದನ ಇದು. ವಾರು ಹೇಗಾಗತ್ತೆ, ಹೇಗೆ ಮುಗಿಯುತ್ತೆ ಅಂತ ಗೊತ್ತಾಗ್ತದೆ. ಅದಾದಮೇಲೆ ನನ್ನ ಪೊಲೀಸ್ ಆಫೀಸರ್ಸ್ ಕೆಲವರು ಇದ್ದಾರೆ, ಅವರು ಸೈನೈಡು ಮತ್ತು ಅಟ್ಟಹಾಸನ ಈ KSRP training, ISD training ಬರ್ತಾರಲ್ಲ, ಫಸ್ಟು ಬ್ಯಾಚ್ ಎಂಟ್ರಿ ಆಗುತ್ತಲ್ಲ, ಅವ್ರಿಗೆ ಈ ಸಿನಿಮಾ ಹಾಕಿ ತೋರಿಸ್ತಾರೆ. ತೋರಿಸ್ಬಿಟ್ಟು ಇನ್ವೆಸ್ಟಿಗೇಷನ್ ಹೆಂಗೆ ನಡೆಯುತ್ತೆ ಪೊಲೀಸವ್ರದ್ದು ಮತ್ತು ಪೊಲೀಸವ್ರ ಆ್ಯಕ್ಷನ್ ಹೆಂಗಿರುತ್ತೆ ಅಂತೇಳಿ, ರಿಯಲಿಸ್ಟಿಕ್ ಆಗಿದೆ ಅಂತೇಳಿ ಅಟ್ಟಹಾಸನ ಮತ್ತು ಸೈನೈಡ್ನ ಹಾಕಿ ತೋರಿಸ್ತಾರೆ. ಅದೊಂದು I am very proud. ದಯವಿಟ್ಟು ಎಲ್ಲರೂ ಥಿಯೇಟ್ರಲ್ಲಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.